ಮೊನ್ನೆ ಇಶಾನಿ ಅವರು ಮತ್ತೆ ಹಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೆಲ್ಲ ಹೋಗಿದ್ರು. ಸೊ ಅವ್ರು ಇಶಾನಿ ಅವರು ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಕಾಗೆ ಅಂದಿದ್ದು ಎಷ್ಟು ಸರಿ ಅನ್ಸುತ್ತೆ ನಿಮ್ಗೆ?
ಸರ್, ಇಶಾನಿ ಮೊದಲೇ ಅವಳು ಸರಿಲ್ಲ ಅಂತ ಹೊರಗಡೆ ಹೇಳ್ತಾ ಇದ್ದಾರೆ, ಗೊತ್ತಾಯ್ತಾ ಸರ್?
ಹಾಂ ಹಾಂ
ಆ್ಯಕ್ಚುಲಿ ಇಶಾನಿ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ, ಕನ್ನಡನೇ ಬರಲ್ಲ ಸರಿಯಾಗಿ ಮಾತಾಡೋಕ್ಕೆ ಅವರಿಗೆ. ಅವರು ಇದು ಪ್ರತಾಪನ್ನ ಏಕೆ ಕಾಕೆ ಕಾಗೆ ಅಂತಾರೆ?
ಹಾಂ ಹಾಂ ಹಾಂ
ಹಾಂ, ಆ್ಯಕ್ಚುಲಿ ಅವಳೇ ಸರಿ ಇಲ್ಲ. ಅವಳು ಆ್ಯಕ್ಚುಲಿ ಪ್ರತಾಪ್ ಕೇಳ್ತಾಳೆ ಸರ್, ಯಾವ ರೀತಿ ಉಗಿತಾ ಇದ್ದಾರೆ ಜನ ಅಂತ ಅಂದ್ರೆ ಇಶಾನಿಗೆ ನಿಜವಾಗ್ಲೂ ಕ್ಯಾಕಿರ್ಸಿ ಕ್ಯಾಕಿರ್ಸಿ ಉಗಿತಾ ಇದ್ದಾರೆ ಸರ್. ಸರ್, ಡ್ರೋನ್ ಪ್ರತಾಪ್ಗೆ ಇರ್ತಕ್ಕಂಥ ಅಭಿಮಾನಿಗಳಿದೆಯಲ್ವಾ ಸರ್, ಆ ಅಭಿಮಾನಿಗಳು ಎಲ್ಲರೂ ಉಗಿತಾ ಇದ್ದಾರೆ ಸರ್. ನೀವು ನಿನ್ನೆ ಮೊನ್ನೆ ನೋಡಿರ್ಬೋದು ಸರ್ ಸೋಷಿಯಲ್ ಮೀಡಿಯಾಗಳನ್ನ, ಯಾವ ರೀತಿ ಇದು ಈಶಾನಿಗೆ ಟ್ರೋಲ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಹೇಳ್ಕೊಳಕ್ಕಾಗಲ್ಲ ಸರ್. ಅವಳಿಗೆ ಬೇಕಾಗಿತ್ತ ಸರ್ ಇದೆಲ್ಲ? ನಿಜವಾಗ್ಲೂ ಅವಳೇನು ಹೊರಗಡೆ ಬಂದು ನೋಡ್ಲೆ ಹೆಂಗಾಗಿದೆ ಅವಳ ಕತೆ ಅಂತ ನಿಜವಾಗ್ಲೂ ಸರ್. ಕಾಗೆ ಕಾಗೆ ಅಂತಾಳಲ್ಲ ಸರ್, ಯಾರು ಸರ್ ಕಪ್ಗಿಲ್ಲ? ಅವಳೇನ್ ಬೆಳಗಿದ್ದಾಳ? ಅವಳು ಅದೇನೆ.
ಬಿಳಿ ಕಾಗೆ ಅಂತ ಹೇಳ್ಬೋದಾ?
ಅವಳು ಏನ್ ಸರ್ ಅವಳು ನಿಜವಾಗ್ಲೂ ಸರ್ ಒಳಗಡೆ ಹೊರಗಡೆ ಬರ್ಲಿ ಸರ್, ಕಾಯ್ಕ ನಿಂತಿದ್ದಾರೆ.
ಹಾಂ ಹಾಂ
ಡ್ರೋನ್ ಪ್ರತಾಪ್ಗೆ ಸರ್ ಇವಾಗ ಯಾವ ರೀತಿ ಅಭಿಮಾನಿಗಳಾಗಿದ್ದಾರೆ ಅಂದ್ರೆ ಸರ್, ಸಿಕ್ಬಿಟ್ರೆ ಪಟ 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 ಅಂತ ಹೊಡೆದ್ ಬಿಡ್ತಾರೆ ಸರ್. ಏನ್ ಅನ್ಕೊಬಿಟ್ಟಿದ್ದಾರೆ ಸರ್ ಅವರು?
ಯಾಕೆ ಇಷ್ಟೊಂದು ಆವೇಶ ಇಶಾನಿ ಮೇಲೆ?
ಯಾಕೆ?
ಹಾ
ಇಷ್ಟೊಂದು ಆವೇಶ ಇಶಾನಿ ಮೇಲೆ?
ಸರ್, ತಪ್ಪು ಸರ್, ಆ ರೀತಿ ಎಲ್ಲ ಅನ್ಬಾರ್ದು. ಆಕ್ಚುಲಿ ಒಬ್ಬ ವ್ಯಕ್ತಿನ ಕುಗ್ಗಿಸ್ತಕ್ಕಂಥ ಅದು ಮನಸ್ಥಿತಿ ಸರ್ ಅದು. ಅಲ್ಲಿರೋರೆಲ್ಲ ವಿನಯ್ ನೋಡ್ತಾ ಇದ್ದ ಸರ್ ಅವನು. ವಿನಯ್ಗೆ ಇವಾಗ ಆಗ್ಲೇ ಕಂಡ್ರೆ ಆಗಲ್ಲ ಡ್ರೋನ್ ಪ್ರತಾಪ್ಗೆ, ಅವನಿಗೆ ಎತ್ಕೊಟ್ಟಂಗಾಗತ್ತೆ, ಒಂದು ಒಳಗಡೆ ಒಂದು ಮೋಟಿವ್ ಸಿಕ್ತಂಗಾಗತ್ತೆ ಸರ್ ವಿನಯ್ಗೆ. ಅದು ನಮ್ರತಾಗಾಗಿರ್ಬೋದು, ಸಂಗೀತಗಾಗಿರ್ಬೋದು, ಎಲ್ರಿಗೂ ಒಂದು ಮೋಟಿವ್ ಆಗಿ ಸಿಕ್ತಂಗಾಗತ್ತೆ ಸರ್. ಈಗಲೇ ಡ್ರೋನ್ ಪ್ರತಾಪ್ನ ತುಳಿದು ಬಿಟ್ಟಿದ್ದಾರೆ ಎಲ್ರೂ.
ಡ್ರೋನ್ ಪ್ರತಾಪ್ ಗೆಲ್ತಾರಂತಾರೆ, ಸೋಲ್ತಾರಂತೀರ?
ಸರ್, ಡ್ರೋನ್ ಪ್ರತಾಪ್ ಗೆಲ್ಲಲ್ಲ ಸರ್. ಗೆಲ್ಲೋಂಗಿದ್ರೆ ಬಿಗ್ ಬಾಸ್ ಈ ರೀತಿ ಟಾರ್ಗೆಟ್ ಮಾಡ್ತಿರ್ಲಿಲ್ಲ. ನೀವು ನೋಡಿರ್ಬೋದು. ಆಕ್ಚುಲಿ ಸರ್, ಯಾರು ಜಾಸ್ತಿ ಮಾರ್ಕ್ಸ್ ತೆಗಿತಾರೋ ಅವ್ರನ್ನ ಗೆಲ್ಲಿಸ್ತೀವಿ, ಟಾಸ್ಕ್ ಆಡಿ ಒಂದ್ ವಾರ ಅಂದ್ಬಿಟ್ಟು ಟಾಸ್ಕ್ ಆಡಿಸ್ತಾರೆ ಸರ್. ಏನ್ ಮಾಡ್ತಾರೆ ಸರ್?
ಅಲ್ಲಿ ಗೆಲ್ಲ.
ಹಾ, ಡ್ರೋನ್ ಪ್ರತಾಪ್ ಜಾಸ್ತಿ ಮಾರ್ಕ್ಸ್ ತೆಗಿತಾನೆ, ಏನ್ ಮಾಡ್ತಾರೆ ಸರ್ ಅವರು?
ಸೊ ಗೆಲ್ಲಲ್ಲ.
ಇವನ್ ಜಾಸ್ತಿ ಮಾರ್ಕ್ಸ್ ತೆಗೆದ ಅಂದ್ಬಿಟ್ಟಿದ್ರೆ ಅಲ್ಲೇ ಟ್ವಿಸ್ಟ್ ಮಾಡ್ಬಿಡ್ತಾರೆ. ಯಾರು ಮೂರ್ ಜನ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದೀರೋ ಅವರಲ್ಲಿ ವೋಟ್ ಮಾಡಿ ಒಳಗಡೆ ಯಾರು ಗೆಲ್ತಾರೋ ಅವರಿಗೆ ನಾವು ಫಿನಾಲೆ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಅದು ಮೋಸ ಅಲ್ವಾ ಸರ್? ಎಲ್ರಿಗೂ ಗೊತ್ತು ಸರ್, ಬಿಗ್ ಬಾಸ್ ಅಲ್ಲಿ ವೋಟ್ಗಳು ಮಾಡ್ತಕ್ಕಂಥದ್ದೇ ನಮ್ರತೆಗೆ, ಅದ್ ಬಿಟ್ರೆ ಸಂಗೀತಗೆ. ಡ್ರೋನ್ ಪ್ರತಾಪ್ಗೆ ಒಳಗಡೆ ಇರತಕ್ಕಂಥವ್ರು ಮಾಡಲ್ಲ ಸರ್. ಸಂಗೀತಗೆ ಜಾಸ್ತಿ ವೋಟ್ ಮಾಡ್ತಾರೆ, ಸಂಗೀತ ಫಿನಾಲೆ ಟಿಕೆಟ್ ತಗೊಳ್ತಾರೆ. ಮೋಸ ಅಲ್ವಾ ಸರ್ ಅದು?
ಓಕೆ, ಒಂದು ಟ್ರೋಲ್ ಆಗ್ತಾ ಇದೆ.
ಹಾ
ಅವನು 420 ಅನ್ನೋದು ಹೊರಗಡೆನೂ ಪ್ರೂವ್ ಆಗಿತ್ತು, ಒಳಗಡೆನೂ 420 ಮಾರ್ಕ್ಸ್ ಬಂದಿದೆ, ಕರೆಕ್ಟ್ ಜಡ್ಜ್ಮೆಂಟ್ ಸಿಕ್ಕಿದೆ ಬಿಗ್ ಬಾಸ್ ಅಲ್ಲಿ ಅಂತ ಫೈನಲ್ಗೆ.
ಹಾ ಹಾ ಸರ್ 420 ಮಾರ್ಕ್ಸ್ ಸಿಕ್ಕಿದೆ. ಅದು ಅದು ಅತಿ ಅತಿ ಜಾಸ್ತಿ ಮಾರ್ಕ್ಸ್ ಸರ್ ಅದು. ಅದು ಅತಿ ಜಾಸ್ತಿ ಮಾರ್ಕ್ಸ್. 420 ಮಾರ್ಕ್ಸ್ ಸಿಕ್ಬಿಟ್ಟು ಅವ್ನು 420 ಆಗ್ಬಿಡ್ತಾನ?
ಅಲ್ಲಲ್ಲ, ಕಾನ್ಸೆಪ್ಟ್ ಏನಂದ್ರೆ 420.
ಹಾ, ಗೊತ್ತಾಯ್ತು, ಅರ್ಥ ಆಯ್ತು ಸರ್. ಇವಾಗ ಹೊರಗಡೆ 420, ಒಳಗಡೆ 420 ಸಿಕ್ಕಿದೆ ಸರ್. 420 ಸಿಕ್ಕಿರೋದು ಅವ್ನು 420 ಅಂತ ಸಿಕ್ಕಿಲ್ಲ ಸರ್. ಅವನು ಆಟ ಆಡಿ ಟಾಸ್ಕ್ ಅಲ್ಲಿ ಗೆದ್ದಿದ್ದಕ್ಕೆ ಅವ್ನಿಗೆ ಜಾಸ್ತಿ ಮಾರ್ಕ್ಸ್ ಅಂದ್ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು ಸರ್. ಆದ್ರೆ ಇದು ಬಿಗ್ ಬಾಸ್ ಇವಾಗ ಒಂದು ದೊಡ್ಡ ಕಳಂಕವನ್ನು ಹೊತ್ತಿದ್ದಾರೆ ಸರ್. ಡ್ರೋನ್ ಪ್ರತಾಪ್ಗೆ ಮೋಸ ಮಾಡಿಬಿಟ್ರು, ಡ್ರೋನ್ ಪ್ರತಾಪ್ಗೆ ಒಂದು ನ್ಯಾಯವನ್ನ ಕೊಟ್ಟಿಲ್ಲ. ಇದು ಬೇಕಾಗಿತ್ತ ಬಿಗ್ ಬಾಸ್ ಕರ್ನಾಟಕಕ್ಕೆ? ಇಂಥ ಬಿಗ್ ಬಾಸ್ ನಮಗೆ ಬೇಡ, ನಾವು ಧರಣಿಗಳನ್ನ ಮಾಡ್ತೀವಿ ಅಂತ ಇವತ್ತು ಕೂತಿದ್ದಾರೆ ಸರ್ ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಸರ್. ಸರ್ ನಿಜವಾಗ್ಲೂ ಸುಮಾರು ಜನ ಇದು ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಸರ್ ಇದು ಬಿಗ್ ಬಾಸ್ ನೋಡೋದು ಬಿಟ್ಬಿಟ್ಟಿದ್ದಾರೆ ಸರ್. ಸಪ್ರೇಟ್ ಆಗಿ ಮೆಸೇಜ್ ನೋಡಿದ್ದೀನಿ ಸರ್ ನಾನು ತುಂಬಾ ಜನದ್ದು.
TRPಗೋಸ್ಕರ ಡ್ರೋನ್ ಪ್ರತಾಪ್ನ ಉಳಿಸ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ ಇನ್ನು?
ಸರ್ ಉಳಿಸ್ಕೊಂಡಿರೋದೇ ಅದಕ್ಕೋಸ್ಕರ. Only TRP TRP TRP. ಅವನನ್ನು ಯಾವುದೇ ಕಾರಣಕ್ಕೂ ಗೆಲ್ಸಲ್ಲ. ಇವಾಗ ಫಿನಾಲಾಗಿ ಹೋಗಿ ಇದು ಕಳ್ಸಿಲ್ಲ ಬಿಗ್ ಬಾಸ್. ನೆಕ್ಸ್ಟು ಇನ್ನೊಂದು ಏನಾದರೂ ಅವ್ನು ಚೆನ್ನಾಗಿ ಆಟ ಆಡಿ ಮುಂದೆ ಅವ್ನು ಫಿನಾಲಾಗಿ ಹೋದ್ರು ಕೂಡ ಅಲ್ಲೂ ಕೂಡ ಕಳ್ಸಲ್ಲ. ಪಕ್ಕ ಟಾರ್ಗೆಟ್ ಮಾಡಿದ್ದಾರೆ ಅವನನ್ನ, ಓನ್ಲಿ ಅವ್ನು TRPಗೋಸ್ಕರ. ಇವತ್ತು TRP ಸಿಗ್ತಾ ಇರೋದೇ ಡ್ರೋನ್ ಪ್ರತಾಪಿಂದ.
ಈಗ ಅವ್ರ ಹೆಸರಿಂದ ಅಷ್ಟೊಂದು TRP ತಗೊಂಡು ಡ್ರೋನ್ ಪ್ರತಾಪ್ನ ಗೆಲ್ಲಿಸ್ಲಿಲ್ಲ ಅಂದ್ರೆ ಜನಗಳು ಓಟ್ ಹಾಕಿ ಏನ್ ಲಾಭ ಬಂತು ಅಂತ?
ಮೈಕಲ್ ಅವರು
ಜನಗಳು ಸರ್, ಜನಗಳದು ಮನಸ್ಥಿತಿ, ಸಿಂಪತಿ, ಅವರು ಅವ್ರ ಮನಸ್ಥಿತಿಯನ್ನ ಯೂಸ್ ಮಾಡ್ಕೊಂಡು ಅವರು TRP ಅನ್ನ ಮಾಡ್ಕೊಳ್ತಾರೆ, ದುಡ್ಡನ್ನ ಮಾಡ್ಕೊಳ್ತಾರೆ ಸರ್. ಆದ್ರೆ ಒಬ್ಬ ಬಡವರ ಮಗನಿಗೆ ಏನ್ ಸಿಗಬೇಕು ನ್ಯಾಯ, 50 ಲಕ್ಷ ರೂಪಾಯಿಗಳು ಅದನ್ನು ಮಾತ್ರ ಕೊಡಲ್ಲ ಸರ್. ಇದು ಸರ್ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ದೊಡ್ಡ ರಾಜಕೀಯ ಅಂತ ಅಂದ್ರೆ, ದೊಡ್ಡ ಕುತಂತ್ರ ಅಂದ್ರೆ ಬಿಗ್ ಬಾಸ್ ಸರ್. ಇಂಥ ಬಿಗ್ ಬಾಸ್ ನಮ್ಮ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ 11ನೇ ಸೀಸನ್ ಬ್ಯಾನ್ ಮಾಡ್ಬೇಕು ಸರ್. ಎಲ್ಲ ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಬಿಗ್ ಬಾಸ್ ಏನಿದೆ ಅಲ್ಲೇ ಹೋಗ್ಬಿಟ್ಟು ಧರಣಿಯನ್ನ ಪ್ರತಿಭಟನೆಯನ್ನ ಮಾಡ್ಬೇಕು ಸರ್. ಇದು ನಾನು ಹೇಳ್ತಾ ಇದ್ದೀನಿ, ತುಂಬಾ ಜನ ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ ಸರ್. ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಸೀಸನ್ ನಡೆಯಲ್ಲ ಸರ್, ನಡೆಯೋಕ್ ಬಿಡೋದು ಇಲ್ಲ ಸರ್. ಅದೇನಾರ ಆಗ್ಬಿಡ್ಲಿ.
ಸರ್ ಇನ್ನೊಂದು, ರಕ್ಷಕ್ ಬುಲೆಟ್ ಅವರು ಒಂದು ಸುದೀಪ್ ಅವರ ವಿಚಾರ ತಗೊಂಡು ದೇವರು ಆ ತರ ವಿಚಾರದಲ್ಲಿ ಒಂದು ಅವಹೇಳನಕಾರಿ ಹೇಳಿದ್ರು.
ಹಾ,
ಅಂದ್ರೆ ಇವಾಗ ಸಾರಿನೂ ಕೂಡ ಕೇಳಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಸರ್, ಆ ರೀತಿ ಮಾತಾಡಿದ್ ಸರಿನಾ ತಪ್ಪಾ ಸರ್ ರಕ್ಷಕ್ ಅವರು?
ಮನೆ ಒಳಗಡೆ ಇದ್ದಾಗ ಅಣ್ಣ ಅಣ್ಣ ಅನ್ಕೊಂಡು ಹೊರಗಡೆ ಬಂದ್ ಕೇಸಿ ಅವ್ರ ಬಗ್ಗೆನೇ ಒಂದಿಷ್ಟು ಮಾತುಗಳನ್ನ ಆಡ್ತಾರಂದ್ರೆ ರಕ್ಷಕ್ ಅವರು, ಅದು ಸರಿನಾ ತಪ್ಪಂದ್ರೆ?
ಯಾರೋ ರಕ್ಷಕ್ ಅವರು ಸರ್. ನೋಡಿ ಸರ್, ಇವಾಗ ನಾವು ಆಕ್ಚುಲಿ ಸುದೀಪ್ ಸರ್ನ ದೇವರು ಅಂತ ಪೂಜಿಸ್ತೀವಿ. ಕೋಟ್ಯಾಂತರ ಜನ ಅಭಿಮಾನಿಗಳಿದ್ರೆ, ಕೋಟ್ಯಾಂತರ ಜನ ಅಭಿಮಾನಿಗಳು ಸೃಷ್ಟಿಯಾಗಿರೋದು ಏನ್ಕೆ ಸರ್? ಏನ್ಕೆ ಸರ್? ಅವರು ದೇವರು, ಅವರು ಒಳ್ಳೆಯವರು, ಒಳ್ಳೆತನ ಇದೆ, ಒಳ್ಳೇದ್ ಮಾಡ್ತಾರೆ ಅಂತ ಸರ್. ಆಯ್ತಾ ಸರ್? ಅವರು ಏನ್ ಮಾಡಿದ್ರು ಅವ್ರಿಗೆ ಅನುಭವ ಇದೆ, ಬಿಗ್ ಬಾಸ್ಗೂ ಅನುಭವ ಇದೆ, ಸುದೀಪ್ ಸರ್ಗೂ ಅನುಭವ ಇದೆ. ಏನೇ ಮಾಡಿದ್ರು ಕರೆಕ್ಟಾಗಿ ಮಾಡಿರ್ತಾರೆ ಸರ್. ರಕ್ಷಕನೂ ಇವಾಗ ಬಂದಿರ್ತಕ್ಕಂಥ ಒಬ್ಬ ಚಿಕ್ಕ ಹುಡುಗ ಅಂತ ಹೇಳ್ಬೋದು ಸರ್. ಅವರು ಆಕ್ಚುಲಿ ಅಂಥವ್ರ ಮೇಲೆ ಯಾವುದೇ ಕಾರಣಕ್ಕೂ ಇಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬಾರ್ದು. ನಿಜವಾಗ್ಲೂ ಇದು ಸುದೀಪ್ ಅಭಿಮಾನಿಗಳಿಗಾಗಿರ್ಬೋದು, ಬಿಗ್ ಬಾಸ್ಗೂ ಸರ್. ಬಿಗ್ ಬಾಸ್ ಬಿಡಿ ಸರ್, ಸುದೀಪ್ ಸರ್ ಗೌರವ ಕೊಡಬೇಕು ಆಕ್ಚುಲಿ. ಇದು ಆ ರೀತಿ ಮಾಡೋ ತಪ್ಪು ಸರ್ ರಕ್ಷಕ್, ನಾನು ಹೇಳ್ತೀನಿ.
ಮೈಕಲ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ಹೊರಗಡೆ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಬೇಸ್ ನೋಡಿ ನಾನೇ ದಂಗಾಗಿ ಬಿಟ್ಟೆ, ಆ ರೇಂಜ್ಗಿದೆ ಅಂತೇಳಿ ಒಂದು ನೇರವಾಗಿ ಮನೆಯಲ್ಲೇನೆ ಹೇಳ್ಬಿಟ್ರು. ಅವಾಗ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಮೇಜರ್ ಪ್ಲಸ್ ಪಾಯಿಂಟ್ ಸಿಕ್ಕಿರ್ಬೇಕು, ನಾನೇ ವಿನ್ ಆಗ್ತೀನಿ ಅಂತೇಳಿ.
ಆ ರೀತಿ ಏನ್ ಅನ್ಸುತ್ತಾ ಅಂದ್ರೆ?
ಸರ್ ಹೇಳಿಲ್ವಾ ಸರ್, ಇವಾಗ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ಅಷ್ಟು ಜನಗಳಲ್ಲಿ ನಮ್ಮ ಡ್ರೋನ್ ಪ್ರತಾಪ್ಗೆ ಅಭಿಮಾನಿಗಳು ಜಾಸ್ತಿ ಇರೋದು, ಅವ್ರಿಗೆ ಜಾಸ್ತಿ ವೋಟ್ ಮಾಡ್ತಾ ಇರ್ತಕ್ಕಂಥದ್ದು ಸರ್. ಆದ್ರೆ ಇದೆಲ್ಲವೂ ಕುತಂತ್ರವಾಗಿ ಒಂದು ಒಂದು ಮಾರ್ಪಾಡು, ಎಲ್ಲ ಟೋಟಲ್ ಕುತಂತ್ರ ಇದೆ ಸರ್ ಒಳಗಡೆ, ಬಿಗ್ ಬಾಸ್ ಒಳಗಡೆಗೆ. ಟೋಟಲಿ ಪ್ರತಾಪನ ಸೋಲ್ಸೋಕೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ಬಿಗ್ ಬಾಸ್ ಮತ್ತೆ ಒಳಗಡೆ ಇರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ ಸರ್. ಆಕ್ಚುಲಿ ಪ್ರತಾಪ್ಗೆ ಚೆನ್ನಾಗಿ ಗೊತ್ತು, ಹೊರಗಡೆ ಚೆನ್ನಾಗಿ ವೋಟ್ ಮಾಡ್ತಾ ಇದ್ದಾರೆ, ನನಗೆ ನಾನು ಗೆಲ್ತೀನಿ ಅನ್ನೋದು ಚೆನ್ನಾಗಿ ಗೊತ್ತು, ಅವ್ನಿಗೆ 100% ನಂಬಿಕೆ ಇದೆ ಸರ್. ಆದ್ರೆ ಅವನು ಗೆಲ್ಲೋಕೆ ಬಿಡಲ್ಲ ಸರ್. ಅವ್ನು ಗೆಲ್ಲೋಕೆ ಬಿಟ್ಟಿಲ್ಲ ಅಂತಂದ್ರೆ ಅಭಿಮಾನಿಗಳು ಮಾತ್ರ ಯಾವುದೇ ಕಾರಣಕ್ಕೂ ದಂಗೆ ಹೇಳೋದನ್ನ ನಿಲ್ಸೋಕ್ಕಾಗಲ್ಲ, ನಿಲ್ಸೋದು ಇಲ್ಲ ಸರ್.
ಈಗ ಅವರು ಸೋತೋದ್ರು, ಡ್ರೋನ್ ಪ್ರತಾಪ್ ಅವ್ರು ಸೋತೋದ್ರೆ ಸೊ ಜನ ಯಾವ ರೀತಿ ರೊಚ್ಚಿಗೇಳ್ಬೋದು ಅಂತ?
ಹಾ ಸರ್, ರೊಚ್ಚಿಗೆ ಹೇಳ್ತಾರೆ ಅಂತಲ್ಲ ಸರ್, ನೆಕ್ಸ್ಟ್ ಸೀಸನ್ ನಡೆಯಲ್ಲ ಸರ್. ನೆಕ್ಸ್ಟ್ ಸೀಸನ್ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಇವಾಗಲೇ ಬಿಗ್ ಬಾಸ್ಗೆ ಎಲ್ಲ ಅಭಿಮಾನಿಗಳು ಬೇಕು, ಅವನಿಗೂ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಸರ್. ಅವನು ನಕ್ರೆ ನಗ್ತಾರೆ, ಹತ್ರ ಅಳ್ತಾರೆ, ಆ ರೀತಿ ಅಭಿಮಾನಿಗಳಿದ್ದಾರೆ ಸರ್. ನನಗೆ ಗೊತ್ತಿದೆ ಸರ್, ಎಷ್ಟು ಜನ ಬಂದು ಹೇಳ್ಕೊಂಡಿದ್ದಾರೆ ಗೊತ್ತಾ ಸರ್. ಅದು ಮೋಸ ಆಗಿದ್ಮೇಲೆ ಯಾವುದು ಇವಾಗ ಟಿಕೆಟ್ ಕೊಡಿದ್ರೆ ಮೋಸ ಮಾಡಿದ್ರಲ್ಲ ಸರ್, ಆಮೇಲೆ ಹೇಳ್ಕೊಂಡಿದ್ದಾರೆ ಸರ್ ತುಂಬಾ ಜನ. ಏನಪ್ಪಾ ಅಂತಂದ್ರೆ ನಾವು ಬಿಗ್ ಬಾಸ್ ನೋಡೋದು ಬಿಟ್ಬಿಟ್ಟಿದೀವಿ ಅವತ್ತಿನಿಂದ, ಇನ್ನು ನೋಡಲ್ಲ ನಾವು, ನೆಕ್ಸ್ಟ್ ಸೀಸನ್ಗಳು ನೋಡಲ್ಲ, ನಾವು ಹೋಗಿ ಧರಣಿಯನ್ನ ಮಾಡ್ತೀವಿ, ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಫುಲ್ ಅವರು ದಂಗೆ ಎದ್ದಿದ್ದಾರೆ ಸರ್.
ವಿನಯ್ ಅವರು ಗೆಲ್ತಾರೆ ಅನ್ನೋ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಏನಂತೀರಾ, ವಿನಯ್ ಅವರು ಗೆಲ್ಬೋದು ಅಂತೀರಾ?
ಸರ್, ವಿನಯ್ ಅವ್ರು ಗೆದ್ರೆ ಆಕ್ಚುಲಿ ಡ್ರೋನ್ ಪ್ರತಾಪನ್ನ ಅವನ ಮೇಲೆ ಏನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ ಸರ್, ಆ ರೀತಿ ಎಗರಾಡಿ ಕಿರ್ಚಾಡಿ ಅವ್ನಿಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಒಳ್ಳೆ ಇದು ತಗೊಂಡಿದ್ದಾನೆ ಸರ್. ಗೆದ್ರೆ ಅವನಿಂದ ಗೆಲ್ತಾನೆ ಸರ್, ಅವನು ಇನ್ನೇನು ಇಲ್ಲ ಸರ್, ಗೆದ್ರೆ ಅವನಿಂದ ಗೆಲ್ತಾನೆ.
ಸರ್ ಒಂದು
ಆಮೇಲೆ ಇನ್ನೊಂದು ಮಾತಿದೆ ಸರ್, ಏನ್ ಸರ್ ಅಂತಂದ್ರೆ ನಮ್ಮ ವಿನಯ್ ಅವರಿಗೆ ನಮ್ಮ ಬಿಗ್ ಬಾಸ್ ಆಕ್ಚುಲಿ ಒಂದು ಏನು ಸಪೋರ್ಟ್ ಅನ್ನ ಮಾಡ್ತಾ ಇದೆ ಅನ್ನೋ ಒಂದು ಮಾತಿದೆ. ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ವಿನಯ್ಗೆ ಸ್ಟಾರ್ಟಿಂಗ್ ಇಂದನು. ನಮ್ಮ ಕಿಚ್ಚ ಸುದೀಪ್ ಸರ್ ನೋಡ್ಬೋದು, ಅವನ್ ಫೇವರ್ ಆಗಿ ಮಾತಾಡ್ತಾರೆ, ಅವ್ನಿಗೆ ಏನೋ ಒಂಥರ ನೈಸ್ ಆಗಿ ಮಾತಾಡ್ತಾರೆ, ಬೇರೆಯವ್ರಿಗೆ ಒಂಥರ ಮಾತಾಡ್ತಾರೆ, ಅದನ್ನ ಎಲ್ಲರೂ ಕೂಡ ಊಹೆ ಮಾಡ್ಕೊ ಬಂದಿದ್ದಾರೆ. ಬಿಗ್ ಬಾಸು ಕೂಡ ಅದೇ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದೆಲ್ಲವೂ ನೋಡಿದ್ರೆ ಸರ್, ಏನೋ ವಿನಯ್ಗೂ ಮತ್ತೆ ಬಿಗ್ ಬಾಸ್ಗೂ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಗೆಲ್ಸುವಂತ ಒಂದು ಕುತಂತ್ರವನ್ನ ತಂತ್ರವನ್ನ ಫಸ್ಟ್ ಟೈಮ್ ಮಾಡ್ಕೊಂಡಿದ್ದಾರೆ. ಇದೆಲ್ಲವೂ ಫ್ರೀ ಪ್ಲಾನ್ ಅನ್ನೋದು 100% ಗೊತ್ತಾಗುತ್ತೆ ಸರ್.
ಸರ್ ಇನ್ನೊಂದು, ಡ್ರೋನ್ ಪ್ರತಾಪ್ ಅವರು ಹೊರಗಡೆ ಯಾವುದೋ ಒಂದು ಬಿಗ್ ಬಾಸ್ ಹೋಗೋಕಿಂತ ಮುಂಚೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಹಣ ನನಗೆ ಬಂದಿದೆ ಬೇರೆ ಕಡೆಯಿಂದ ಅಂತ ಹೇಳಿದ್ದಾರೆ. ಅದೇ ಬಿಗ್ ಬಾಸ್ ಮನೆಯಲ್ಲಿ ಹಣ ಬಂದಿಲ್ಲ ಅಂತ ಒಂದು ಹೇಳ್ತಿದ್ದಾರೆ. ಯಾವ ರೀತಿ ಸ್ಟೇಟ್ಮೆಂಟ್ ಈ ತರ ಕೊಟ್ಟಾಗ ಜನಗಳಿಗೆ ದಿಕ್ ತಪ್ಸಂಗಾಗಲ್ವಾ?
ಸರ್, ಈಗ ಕೆಲವೊಂದು ನಾನು ನೋಡಿದ್ದೀನಿ ಅವರ ಇಂಟರ್ವ್ಯೂ ಡ್ರೋನ್ ಪ್ರತಾಪ್ ಅವ್ರದ್ದು. ಅವರು ಕೆಲವೊಂದು ಇದರಲ್ಲಿ ಹೇಳ್ಕೊಂಡಿದ್ದಾರೆ, ಹೌದು ಅಲ್ಪ ಸ್ವಲ್ಪ ನನಗೆ ದುಡ್ಡು ಬಂದಿದೆ, ಆದರೆ ಅದು ನಾನು ಎಲ್ಲೂ ನಾನೇ ಬೇಕು ಅಂತ ತಗೊಂಡಿಲ್ಲ, ಅವರೇ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಇದು ಈಸ್ಕೊಂಡಿದ್ದೀನಿ, ತಗೊಂಡು ನಾನು ನನ್ನ ಒಂದು ಕೆಲಸಗಳಿಗೆ ಯೂಸ್ ಮಾಡಿದ್ದೀನಿ ಅನ್ನೋದನ್ನ ಅವರು ಹೇಳ್ಕೊಂಡಿದ್ದಾರೆ ಸರ್.
ಬಟ್ ಬಿಗ್ ಬಾಸ್ ಮನೇಲಿ ಹೇಳಿಲ್ವಲ್ಲ, ನಾನು ತಗೊಂಡಿಲ್ಲ, ನಂಗೆ ಯಾವ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರು.
ಸರ್, ಬಿಗ್ ಬಾಸ್ ಅಲ್ಲಿ ತುಂಬಾ ಮಾತಾಡ್ತಾರೆ ಸರ್, ತುಂಬಾ ಅಂದ್ರೆ ತುಂಬಾ ಮಾತಾಡ್ತಾರೆ. ಇವರು ಹೇಳಿಲ್ವ ಸರ್, ಎಲ್ಲ ಕುತಂತ್ರನೇ, ಅವ್ರಿಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿ ಅವನು ಬೇರೆದ್ ಮಾತಾಡಿರ್ತಾನೆ, ಅದನ್ನ ತೆಗೆದಾಕ್ಬಿಟ್ಟು ಇದನ್ನ ಮಾತ್ರ ತೋರಿಸ್ತಾರೆ ಜನಗಳಿಗೆ ಸರ್.
ಸರ್, ಅದು ನಾರ್ಮಲ್ ಎಪಿಸೋಡ್ ಆಗಿದ್ರೆ ನೀವು ಹೇಳೋದು ಒಪ್ಕೋತಿದ್ವಿ.
ಹಾ, ಓಕೆ
ಬಟ್ ಅದು ಚಟುವಟಿಕೆಯಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾರೆ. ಆ ಚಟುವಟಿಕೆಯಲ್ಲಿ ಹೇಳಿರುವಂತ ಮಾತಿದು.
ಸರ್, ಇಂಥ ಇನ್ನು ಈಗಲೇ ಗೊತ್ತಾಗಲ್ವಾ ಸರ್, ಅವರು ಬಿಗ್ ಬಾಸ್ ಅಲ್ಲಿ ಮಾಡಿರೋ ಕುತಂತ್ರ? ಅವ್ನು ಫೈನಲ್ ಟಿಕೆಟ್ ಕೊಡ್ಬೇಕಾಗಿರೋದನ್ನೇ ಅವ್ನಿಗೆ ಅಲ್ಲೇ ಎಲ್ರ ಮುಂದೆನೂ ಯಾಮಾರಿಸ್ತಾರೆ.
ನೀನು ಏನು ಗೊತ್ತಿಲ್ದಿರೋ ಎಡಿಟಿಂಗ್ ಅಲ್ಲಿ ಕೂತ್ಕೊಂಡು ಅದನ್ನ ಯಾಮರ್ಸೋದೇನು ಕಷ್ಟನಾ ಸರ್?
ಒಂದು ಪ್ರಶ್ನೆ, ನೇರ ಪ್ರಶ್ನೆ, ಡ್ರೋನ್ ಪ್ರತಾಪ್ ಒಳ್ಳೆಯವನ ಕೆಟ್ಟವನ ನಿಮ್ಮ ಪರ ನಿಮ್ಮ ನೀವು ಹೇಳೋದಾದ್ರೆ?
ಹಾ, ಹೇಳಿ ಸರ್. ಡ್ರೋನ್ ಪ್ರತಾಪು ಹೊರಗಡೆ ಇದ್ದಾಗ ಆಕ್ಚುಲಿ ಎಲ್ರಿಗೂ ಕೆಟ್ಟವನಾಗಿದ್ದ, ನನಗೂ ಕೆಟ್ಟವನಾಗಿದ್ದ. ನಾನು ಅವನು ಸಿಕ್ಕಾಪಟ್ಟೆ ಬೈತಾ ಇದ್ದ. ನಮ್ಮ ಕರ್ನಾಟಕಕ್ಕೆ ಮೋಸ ಮಾಡ್ಬಿಟ್ಟ, ನಮ್ಮ ಕರ್ನಾಟಕಕ್ಕೆ ಇಂಥ ಒಂದು ಸ್ಥಿತಿಯನ್ನ ತಂದ್ಬಿಟ್ಟ, ಇವನ ಕರ್ನಾಟಕದಲ್ಲಿ ಇರಿಸೋದು ಬೇಡ ಅಂತ ನಾನು ಬೈತಿದ್ದೆ ಸರ್. ಆದರೆ ಬಿಗ್ ಬಾಸ್ಗೆ ಹೋಗಿದ್ಮೇಲೆ ಸರ್ ಅವನ ವ್ಯಕ್ತಿತ್ವ, ಸ್ವಾಭಾವಿಕ ಗುಣ, ಅವನ ಒಳ್ಳೆತನ ಸರ್, ಅಲ್ಲಿ ಆಟ ಆಡೋಕ್ಕೆ ನೀವು ನೋಡಿರ್ಬೋದು ಸರ್, ಯಾವ ಕ್ಷಣಕ್ಕೆ ಅಂದ್ರೆ ಕ್ಷಣಕ್ಕೆ ಬದಲಾಗ್ತಾರೆ ಸರ್. ವಿನಯ್, ಸಂಗೀತ ಎಲ್ಲರೂ ಸರ್, ತನಿಷಾದಿಂದ ಹಿಡಿದು ನಮ್ರತಂದ ಹಿಡಿದು ಕಾರ್ತಿಕ್ ಎಲ್ಲರೂ ಬದಲಾಗ್ತಾರೆ ಸರ್. ಆದ್ರೆ ಡ್ರೋನ್ ಪ್ರತಾಪ್ ಸರ್ ಅವ್ನು ಹೆಂಗಿದ್ದ ಹಂಗೆ ಇರ್ತಾನೆ ಸರ್, ಸೈಲೆಂಟ್ ಆಗಿರ್ತಾನೆ. ಅವನ ಗುಣ ಏನಿರುತ್ತೆ, ಅವನ ಸ್ವಾಭಾವಿಕ ಗುಣ ಏನಿರುತ್ತೆ ಅದನ್ನು ಮಾತ್ರ ಉಳಿಸ್ಕೊಂಡಿದ್ದಾನೆ ಸರ್. ಹಂಗಾಗಿ ಸರ್ ಒಳಗಡೆ ಹೋದ್ಮೇಲೆ ಅವ್ರ ಅಪ್ಪ ಅಮ್ಮನ ನೋಡಿದ್ಮೇಲೆ ಅವರ ಒಂದು ಅಮಾಯಕತ್ವವನ್ನು ನೋಡಿದ ಮೇಲೂ ಅವನು ಒಳ್ಳೆಯವನು ಅಂತ ನಾವು ಅನ್ಕೊಂಡಿಲ್ಲ ಅಂತ ಅಂದ್ರೆ ಅವನನ್ನ ಅದನ್ನ ನೋಡ್ಕೊಂಡೆ ಸರ್ ಇವತ್ತು ಕೋಟ್ಯಾಂತರ ಜನಗಳು ಅಭಿಮಾನಿಗಳು ಕ್ರಿಯೇಟ್ ಆಗಿದ್ದಾರೆ ಸರ್ ಹೊರಗಡೆ.
ಸರ್, ಈಗ ಡ್ರೋನ್ ಪ್ರತಾಪ್ ವಿಷಯವಾಗಿ ಎಲ್ಲರೂ ಕೂಡ ಏನ್ ಹೇಳ್ತಾರೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾನೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಹಾ
ಯಾವ ರೀತಿ ಸಿಂಪತಿ ಅಂತ ಗೊತ್ತಾಗ್ತಾ ಇಲ್ಲ.
ಫೋನ್ ಮಾಡ್ತಾವ್ರೆ,
ಅವನು ಬೇರೆಯವ್ರಿಗೆ ಗೌರವ ಕೊಡೋದೇ ಸಿಂಪತಿ.
ಸರ್, ಬಿಗ್ ಬಾಸ್ ಅಲ್ಲಿ ಎಲ್ರಿಗೂ ಸಿಂಪತಿ ಸಿಗ್ತಾ ಇದೆ. ಇವನು ಡ್ರೋನ್ ಪ್ರತಾಪ್ ಏನಾದ್ರೂ ಮಾತಾಡ್ಬಿಟ್ರೆ, ಏ ಅವ್ನು ಮಾತಾಡ್ಬಿಟ್ಟ, ಅವನಿಗೇನಾದ್ರೂ ಒಂದು ಸಿಂಪತಿ ಸಿಕ್ಬಿಟ್ರೆ ಅವನು ಸಿಂಪತಿ ಸಿಕ್ಬಿಡ್ತು, ಎಲ್ಲರೂ ಅವನ ಮೇಲೆ ಇದು ಮಾಡ್ತಾರೆ ಸರ್, ಎಲ್ಲರೂ ಅದನ್ನ ಮಾಡ್ತಾರೆ.
ಬಿಡ್ತಾ ಫಿಲಮ್.
ಆದ್ರೆ ಇವನು ಮಾತ್ರ ಏನೋ ಮೋಸ ಮಾಡ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ಇವನ್ ಮೇಲೆ ಮಾತ್ರ ಇವನು ಸಿಂಪತಿ ಕಾರ್ಡು ಅದು ಇದು ಸರ್. ಮನುಷ್ಯನಲ್ಲಿ ಇರ್ತಕ್ಕಂಥ ಗುಣ ಅಂತಂದ್ರೆ ಪ್ರತಿಯೊಬ್ಬನು ಕೂಡ ಅವನವನ ಪ್ರತಿಯೊಬ್ಬನಿಗೂ ಒಂದು ಸಿಂಪತಿ ಅನ್ನೋದು ಕೊಟ್ಟೆ ಕೊಡ್ತಾರೆ ಸರ್. ನಾನು ನಿಮಗೆ ಕೊಡ್ತೀನಿ, ನೀವು ನನಗೆ ಕೊಡ್ತೀರಿ. ಅದನ್ನೇ ಹೈಲೈಟ್ ಮಾಡ್ಬಿಟ್ಟು ಅವನನ್ನು ಸೋಲ್ಸ್ಬಿಟ್ಟು ಕಳಿಸೋದು ನಿಜವಾಗ್ಲೂ ತುಂಬಾ ಮೋಸ ಸರ್. ಇದನ್ನ ನಾನು ಪ್ರತಿಭಟಿಸ್ತೀನಿ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಡ್ರೋನ್ ಪ್ರತಾಪ್ ಅಭಿಮಾನಿಗಳು ಕೂಡ ಇದಕ್ಕೆ ಒಂದು ಸಾಥನ್ನ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಮುಂದ್ಗಡೆ ಹೋಗಿ ಪ್ರತಿಭಟನೆಯನ್ನ ಮಾಡಿ ಈ ನೆಕ್ಸ್ಟ್ ಸೀಸನ್ ನಡೀಬಾರ್ದು, ಆ ರೀತಿ ನಾವು ಮಾಡ್ತೀವಿ. ಇದು ಖಂಡಿತ, ಇದು ಖಂಡಿತ, ಇದು ಖಂಡಿತ.
Thank you.